Hi hello friends, welcome back to my YouTube channel. ನೋಡಿ, ಕರ್ನಾಟಕ ಲೋಕಸೇವಾ ಆಯೋಗದಿಂದ ಈಗಾಗಲೇ ನಿಮಗೆ KAS ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂಗೆ ಒಂದು ಎಕ್ಸಾಮ್ ಡೇಟ್ನ ನಿಗದಿ ಮಾಡ್ತೀನಿ ಅಂತ ಮಾಹಿತಿ ಕೊಟ್ಟಿದ್ದರು. ಅದೇ ರೀತಿಯಾಗಿ ಈಗ ಒಂದು KAS examination ಯಾರು ಕಾಯ್ತಾ ಇದ್ದಾರೆ ಅವರಿಗೆ ಈಗ ಎಕ್ಸಾಮ್ ಡೇಟ್ನ ಅನೌನ್ಸ್ ಮಾಡಿದ್ದಾರೆ. ಯಾವ ದಿನಾಂಕದಂದು ಎಕ್ಸಾಮಿನೇಷನ್ ಇದೆ ಅಂತ ಸಂಪೂರ್ಣವಾಗಿ ಮಾಹಿತಿನ ನೋಡ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ ನೋಡಿ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಟೆಲಿಗ್ರಾಮ್ ಗ್ರೂಪಿಗೆ ಯಾರು ಜಾಯ್ನ್ ಆಗಿಲ್ಲ ನೋಡಿ, ಬೇಗನೆ ಜಾಯ್ನ್ ಆಗಿ. ಈ PDF ನಾನು ಅಲ್ಲಿ ಸೆಂಡ್ ಮಾಡಿದ್ದೀನಿ, ಕ್ಲಿಯರಾಗಿ ನೋಡ್ಕೋಬೋದು. ಬನ್ನಿ, ಈಗಾಗಲೇ ನಿಮಗೆ ಒಂದು KAS examination ಬರೆದಿದ್ರು, ಆದರೆ ಅದನ್ನು ಮರು ಪರೀಕ್ಷೆಯನ್ನು ಮಾಡಲಾಯಿತು. ಈಗ ಮತ್ತೊಮ್ಮೆ KAS ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂಗೆ ಈಗ ಒಂದು ಎಕ್ಸಾಮ್ ಡೇಟ್ನ ಫಿಕ್ಸ್ ಮಾಡಿದ್ದಾರೆ. ಯಾವ ದಿನಾಂಕದಂದು ಮಾಡಿದ್ದಾರೆ ಅಂತ ನೋಡ್ಕೋಣ. ಮೊದಲನೇದಾಗಿ KPSC ಅವರ ಒಂದು ಅಧಿಕೃತ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಓಪನನ್ನು ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ಮೊದಲನೇ ಒಂದು ಅಪ್ಡೇಟ್ ಈಗ ಬಂದಿದೆ. ಈಗ ನಿಮಗೆ ಅಪ್ಡೇಟ್ ಬಂದಿದೆ ಏನಿಲ್ಲ, ಗೆಜೆಟೆಡ್ ಪ್ರೊಬೇಷನರ್ ನೋಟಿಫಿಕೇಷನ್ ಡೇಟ್ ಏನಾಗಿತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಎಕ್ಸಾಮಿನೇಷನ್ ಡೇಟ್ನ ಫಿಕ್ಸ್ ಮಾಡಿದ್ದಾರೆ ಅಂತ ಇಲ್ಲಿ ಮಾಹಿತಿ ಕೊಟ್ಟಿರ್ತಾರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಾವು PDFನ ಡೌನ್ಲೋಡ್ನ ಮಾಡ್ಕೊಳ್ಳೋಣ. ಡೌನ್ಲೋಡ್ ಮಾಡಿ ಏನೇನು ಮಾಹಿತಿ ಇದೆ ಅಂತ ಕ್ಲಿಯರಾಗಿ ನೋಡ್ಕೋಣ. ನೋಡಿ, ಈ ರೀತಿಯಾಗಿದೆ. ಕರ್ನಾಟಕ ಲೋಕ ಸೇವಾ ಆಯೋಗದಿಂದ ನಿಮಗೆ ಇಲ್ಲಿ 1-10-2024ಕ್ಕೆ ಈ ಒಂದು ಅಪ್ಡೇಟ್ ಬಂದಿದೆ. ನೋಡಿ, ಏನೇನು ಮಾಹಿತಿ ಇದೆ ಅಂತ ನೋಡ್ಕೋಣ. ಮೊದಲನೇದಾಗಿ 2024, 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಒಟ್ಟು 384 ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಅಧಿಸೂಚನೆ ಮತ್ತು ತಿದ್ದುಪಡಿ ಅಧಿಸೂಚನೆಗಳನ್ನು ಕ್ರಮವಾಗಿ 26-2-2024, 2-4-2024, 19-4-2024 ಮತ್ತು 6-7-2024ರಂದು ಹೊರಡಿಸಲಾಗಿರುತ್ತದೆ. ಸದರಿ ಹುದ್ದೆಗಳಿಗೆ ಪೂರ್ವಭಾವಿ ಮರುಪರೀಕ್ಷೆಯನ್ನು ದಿನಾಂಕ 29-12-2024ರಂದು ನಡೆಸಲು ನಿಗದಿಪಡಿಸಲಾಗಿರುತ್ತವೆ. ಅಂದರೆ ಇಲ್ಲಿ ನಿಮಗೆ ಮತ್ತೊಮ್ಮೆ ಎಕ್ಸಾಮಿನೇಷನ್ ಏನು ಕಂಡಕ್ಟ್ ಮಾಡ್ತಾ ಇದ್ದಾರೆ, 29-12-2024ರಂದು KAS examination ಮತ್ತೊಮ್ಮೆ ಇಲ್ಲಿ ಮರು ನಿಗದಿಪಡಿಸಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ ನಿಮಗೆ ಡಿಸೆಂಬರ್ 29ನೇ ತಾರೀಕಿಗೆ ಒಂದು KAS ಎಕ್ಸಾಮಿನೇಷನ್ನ ಶೆಡ್ಯೂಲ್ನ ಮಾಡಿರ್ತಾರೆ. ಆ ದಿನದಂದು ಕಂಪಲ್ಸರಿಯಾಗಿ ನಿಮಗೆ ಒಂದು ಎಕ್ಸಾಮಿನೇಷನ್ KASಗೆ ಸಂಬಂಧಪಟ್ಟಂಗೆ ನಡೆದೇ ನಡೆಯುತ್ತೆ. ಮತ್ತು ಏನೇನು ಮಾಹಿತಿಯನ್ನು ಕೊಟ್ಟಿದ್ದಾರೆ ನೋಡೋಣ. ಮುಂದುವರಿಸುತ್ತಾ ಸದರಿ ದಿನಾಂಕದಂದು ಯಾವುದೇ ಪರೀಕ್ಷೆ ನಿಗದಿಯಾಗಿರುವ ಕುರಿತು ಪರಿಶೀಲಿಸಲಾಗಿರುತ್ತದೆ. ಆದರೆ ಸದರಿ ತಿದ್ದುಪಡಿ ಅಧಿಸೂಚನೆ ಜಾರಿಯಾದ ನಂತರ ಇನ್ನಿತರ ಯಾವುದೇ ಪರೀಕ್ಷೆ ನಿಗದಿಯಾದಲ್ಲಿ ಅದಕ್ಕೆ ಆಯೋಗ ಹೊಣೆಯಾಗುವುದಿಲ್ಲ ಹಾಗೂ ಯಾವುದೇ ಕಾರಣಕ್ಕೂ ಪರೀಕ್ಷೆಯನ್ನು ಮುಂದೂಡಲಾಗುವುದಿಲ್ಲ. ಅಂದರೆ ಈಗಾಗಲೇ KAS examination announce ಮಾಡಿದರೆ ಆ ದಿನದಂದು ಯಾವುದೇ ಒಂದು ಎಕ್ಸಾಮಿನೇಷನ್ ಈಗ ಇಲ್ಲ ಅಂತೆ. ಏನಾದರೂ ಬೇರೆ ಒಂದು ಎಕ್ಸಾಮ್ ಡಿಪಾರ್ಟ್ಮೆಂಟ್ ಆ ದಿನದಂದು ಎಕ್ಸಾಮ್ ಇಟ್ಟರೆ ಇವರು ಯಾವುದೇ ರೀತಿ ಹೊಣೆಯಲ್ಲ, ಮುಂದನ್ನು ಇವರು ಹಾಕೋದಿಲ್ಲ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ರೀತಿ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿದ್ದಾರೆ. ಆದರೆ ನಿಮಗೆ ಇಲ್ಲಿ ಒಂದು ಏನು 29-12-2024ಕ್ಕೆ ಒಂದು KAS examination ಏನಿದೆ ಅದು ಕಂಪಲ್ಸರಿಯಾಗಿ ಇವರು ನಡೆಸೇ ನಡೆಸ್ತಾರೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾರು ಒಂದು KASಗೆ ಸ್ಟಡಿಯನ್ನು ಮಾಡ್ತಾ ಇದ್ದಾರೆ ನೋಡಿ, ಈ ದಿನಾಂಕದಂದು ನಿಮಗೆ KAS examination ಬರುತ್ತೆ. ಇದನ್ನು ನಾನು PDFನ ಟೆಲಿಗ್ರಾಮ್ನಲ್ಲಿ ಹಾಕಿರ್ತೀನಿ, ಬೇಕಾದರೆ ನೀವು ಚೆಕ್ ಮಾಡ್ಕೊಳ್ಬೋದು. ಇನ್ನೂ ಏನಾದರೂ ಈ ಹುದ್ದೆಗೆ ಸಂಬಂಧಪಟ್ಟಂಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.